ನಿಮ್ಮ ಮನೆ ಬಜೆಟ್ ಹದಗೆಡುತ್ತಿದ್ದರೆ ಮತ್ತು ಏರುತ್ತಿರುವ ಖರ್ಚಿನಿಂದ ಮನೆಯನ್ನು ನಡೆಸುವುದು ಕಷ್ಟಕರವೆಂದು ನೀವು ಭಾವಿಸಿದರೆ, ಮನೆಯ ಬಜೆಟ್ ಅನ್ನು ನಿಯಂತ್ರಿಸಲು ಮತ್ತು ಸಮೃದ್ಧಿ ನೆಲೆಸಲು ವಾಸ್ತುಶಾಸ್ತ್ರದಲ್ಲಿ ಸಲಹೆಗಳು ಇವೆ. ಅವು ಏನು ಎಂಬುದನ್ನು ನೋಡೋಣ. ಈ ವಸ್ತುಗಳನ್ನು ನಿಮ್ಮ ಪರ್ಸ್ನಲ್ಲಿ ಇಡಬೇಡಿ. ಅಗತ್ಯವಲ್ಲದ ಪೇಪರ್ಗಳನ್ನು ವ್ಯಾಲೆಟ್ನಲ್ಲಿ ಇಟ್ಟುಕೊಳ್ಳುವ ಅಭ್ಯಾಸ ನಿಮ್ಮಲ್ಲಿದ್ದರೆ ಈ ಅಭ್ಯಾಸವನ್ನು ಬದಲಾಯಿಸಿ ಮತ್ತು ಹಣವನ್ನು ಮಾತ್ರ ಪರ್ಸ್ನಲ್ಲಿ ಇರಿಸಿ. ಆದರೆ ವ್ಯಾಲೆಟ್ ಸಂಪೂರ್ಣವಾಗಿ ಖಾಲಿಯಾಗಲು ಬಿಡಬಾರದು ಎಂಬುದನ್ನು ಸಹ ನೆನಪಿನಲ್ಲಿಡಿ. ಸಾಧ್ಯವಾದಷ್ಟು ವ್ಯಾಲೆಟ್ನಲ್ಲಿ ಕ್ರೆಡಿಟ್ ಕಾರ್ಡ್ಗಳನ್ನು ಒಯ್ಯಬೇಡಿ. ನೀವು ಬಯಸಿದರೆ ನೀವು ವ್ಯಾಲೆಟ್ನಲ್ಲಿ ಡೆಬಿಟ್ ಕಾರ್ಡುಗಳನ್ನು ಇರಿಸಬಹುದು. ನೆನಪಿಟ್ಟುಕೊಳ್ಳಬೇಕಾದ ಒಂದು ಪ್ರಮುಖ ವಿಷಯವೆಂದರೆ ಹರಿದ ಪರ್ಸ್, ವ್ಯಾಲೆಟ್ ಬಳಸಬೇಡಿ. ಹರಿದ ವ್ಯಾಲೆಟ್ ಅನ್ನು ದೀಪಾವಳಿ ಅಥವಾ ಶುಕ್ಲ ಪಕ್ಷದ ಯಾವುದೇ ಮಂಗಳಕರ ದಿನದಂದು ಬದಲಾಯಿಸಬಹುದು. ಎರಡನೆಯದು, ಸಾಲದಲ್ಲಿ ಸಿಲುಕಬೇಡಿ. ಋಣಭಾರವನ್ನು ಹೊತ್ತ ವ್ಯಕ್ತಿಯ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸುವುದಿಲ್ಲ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ನಿಮ್ಮ ಗಳಿಕೆಯನ್ನು ಉಳಿಸುವ ಮತ್ತು ಯೋಜಿಸುವ ಮೂಲಕ ಕೆಲವು ಕೆಲಸಗಳನ್ನು ಮಾಡಲು ಪ್ರಯತ್ನಿಸಿ.
ನಿಮ್ಮ ಖರ್ಚುಗಳನ್ನು ಸಮತೋಲನದಲ್ಲಿಡಿ ಮತ್ತು ಸಾಲದ ಬಲೆಗೆ ಬೀಳುವುದನ್ನು ತಪ್ಪಿಸಿ. ನೀವು ಯಾವುದೇ ಸಾಲ ಅಥವಾ ಕೈಸಾಲವನ್ನು ಪಡೆದಿದ್ದರೆ ಅಥವಾ ಯಾರೊಂದಿಗಾದರೂ ಎರವಲು ಪಡೆದಿದ್ದರೆ ಅದನ್ನು ಮೊದಲು ತೀರಿಸಲು ಪ್ರಯತ್ನಿಸಿ. ಏಕೆಂದರೆ ಎಲ್ಲಿಯವರೆಗೆ ಋಣವು ನಿಮ್ಮ ಮೇಲೆ ಉಳಿಯುತ್ತದೆಯೋ ಅಲ್ಲಿಯವರೆಗೆ ಆಶೀರ್ವಾದಗಳು ನಿಮ್ಮ ಮನೆಯಲ್ಲಿ ಉಳಿಯುವುದಿಲ್ಲ. ಅಭಿವೃದ್ಧಿ ಹೊಂದಬೇಕಾದರೆ ಸಾಲದ ಹೊರೆಯನ್ನು ನಿಮ್ಮ ಮೇಲೆ ಹೇರದಿರುವುದು ಬಹಳ ಮುಖ್ಯ. ಈಗಿನ ಕಾಲದಲ್ಲಿ ಚೆನ್ನಾಗಿ ದುಡಿಯುವವರು ಕೂಡ ಸಂಪಾದನೆ ಚೆನ್ನಾಗಿದೆ, ಆದರೆ ಏನೂ ಉಳಿಯುವುದಿಲ್ಲ ಎಂದು ಹೇಳುವುದನ್ನು ಕೇಳಿರಬಹುದು. ಅಂತಹ ಜನರ ಬಗ್ಗೆ ನೀವು ಕಂಡುಕೊಂಡರೆ ವ್ಯಕ್ತಿಯ ಮೇಲಿರುವ ಸಾಲವನ್ನು ನೋಡಬಹುದು. ಬರುವ ಆದಾಯವನ್ನು ವಿಂಗಡಿಸಿ. ಸಂಬಳ ಅಥವಾ ವ್ಯಾಪಾರದಿಂದ ನೀವು ಗಳಿಸುವ ಯಾವುದೇ ಆದಾಯವನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಿ. ಇಪ್ಪತ್ತರಷ್ಟು ಹಿರಿಯರ ಹೆಸರಿನಲ್ಲಿ ನಿಮ್ಮ ಪೋಷಕರು ಮತ್ತು ಪೂರ್ವಜರು ಸಂಪಾದಿಸಿದ ಆಸ್ತಿ ಮತ್ತು ಸಂಬಂಧಗಳಿಗೆ ಈ ಹಣವನ್ನು ಖರ್ಚು ಮಾಡಿ. ಈ ಹಣವನ್ನು ಇಪ್ಪತ್ತು ಪ್ರತಿಶತ ಭವಿಷ್ಯದ ಹೆಸರಿಗೆ ಅಂದರೆ ಮಕ್ಕಳ ಭವಿಷ್ಯಕ್ಕಾಗಿ ಖರ್ಚು ಮಾಡಿ. ಹತ್ತು ಪ್ರತಿಶತ ರಹಸ್ಯ ಹಣ ಅಂದರೆ ನೀವು ಅದರ ಬಗ್ಗೆ ಕಾಳಜಿ ವಹಿಸದಿರುವಷ್ಟು ಹಣವನ್ನು ಹೂಡಿಕೆ ಮಾಡಿ. ಕೆಟ್ಟ ಸಮಯ ಬಂದಾಗ ಈ ರಹಸ್ಯ ಹಣವು ಸೂಕ್ತವಾಗಿ ಬರಬಹುದು. ನೀವು ಈ ಹಣವನ್ನು ಎಲ್ಲೋ ಹೂಡಿಕೆ ಮಾಡಬಹುದು. ಮತ್ತು ಐವತ್ತು ಪ್ರತಿಶತವನ್ನು ಪ್ರಸ್ತುತದ ಅಗತ್ಯಕ್ಕೆ ಖರ್ಚು ಮಾಡಿ, ಅಂದರೆ ನಿಮ್ಮ ಜೀವನದ ಪ್ರಸ್ತುತ ಅಗತ್ಯಗಳಿಗಾಗಿ ಖರ್ಚು ಮಾಡಿ. ನಾಲ್ಕನೆಯದು, ಮನೆಯ ಲಾಕರ್ನ ದಿಕ್ಕು ಈ ಕಡೆ ಇರಲಿ. ಮನೆಯಲ್ಲಿ ಐಶ್ವರ್ಯ ಮತ್ತು ಸಮೃದ್ಧಿಗಾಗಿ ನೀವು ಈ ಬೀರುವಿನಲ್ಲಿ ಇರಿಸುವ ಯಾವುದೇ ಆಭರಣ, ಹಣವನ್ನು ಅಥವಾ ಮನೆಯಲ್ಲಿ ಸುರಕ್ಷಿತವಾಗಿರಿಸಿದರೆ ಅದರ ಮುಖವು ಉತ್ತರದ ಕಡೆಗೆ ಇರುವಂತೆ ಇಡುವುದು ಬಹಳ ಮುಖ್ಯ. ಉತ್ತರದ ದಿಕ್ಕನ್ನು ಕುಬೇರನ ದಿಕ್ಕು ಎಂದು ಕರೆಯಲಾಗುತ್ತದೆ. ಅವನು ದೇವತೆಗಳ ನಿಧಿ, ಅಂದರೆ ಹಣಕಾಸು ಮಂತ್ರಿ. ಹಣದ ಜೊತೆಗೆ ಶಮಿ ಎಲೆಗಳನ್ನು ನಿಮ್ಮ ವಾಲೆಟ್ನಲ್ಲಿ ಇರಿಸಿದರೆ ಅದು ನಿಮಗೆ ಹೆಚ್ಚು ಮಂಗಳಕರವಾಗಿರುತ್ತದೆ. ಒಮ್ಮೆಯಾದರೂ ಈ ಎಲ್ಲ ಪ್ರಯತ್ನಗಳನ್ನು ಮಾಡಿ ನೋಡಿ. ನಿಮ್ಮ ಜೀವನದಲ್ಲಿ ಸದಾಕಾಲ ನಿಮ್ಮೊಂದಿಗೆ ಹಣ ಇದ್ದೇ ಇರುತ್ತದೆ. ಧನ್ಯವಾದಗಳು.